ಕರ್ನಾಟಕದಲ್ಲಿ ಅಂತ ಐವತ್ತು ವರ್ಷ ಕಾಂಗ್ರೆಸ್ ಇದ್ದು ನಲವತ್ತೆಂಟು ತಾಲೂಕು ಕೇಂದ್ರಗಳಲ್ಲಿ ಪಿ ಯು ಕಾಲೇಜ್ ಇರಲಿಲ್ಲ, ನಾಲ್ಕು ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇಲ್ಲ, ಐವತ್ತು ತಾಲೂಕು ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್. ಕುಮಾರಸ್ವಾಮಿ ಯಡಿಯೂರಪ್ಪನವ್ರು ಬರ್ಬೇಕಾಯ್ತಾ ಇದು ಮಾಡೋದಕ್ಕೆ?
ನಾ ಹೇಳ್ತೇನೆ, ಅದನ್ನ ಬರ್ತೇನೆ.
ಯಾಕೆ ನಾವು ಮಾಡಬೇಡಿ ಅಂತ ಐವತ್ತು ವರ್ಷದಿಂದ ನಿಮ್ ಇಟ್ಕೊಂಡಿದ್ವಾ?
ಅಲ್ಲ, ಅದಕ್ಕೆ ಹೇಳ್ತೇನೆ ಏನ ಅಲ್ಲ, let me let me complete.
ಅಲ್ಲ, ನಾನು ಹೇಳೋದು ಶಿಕ್ಷಣಕ್ಕೆ ಒತ್ತು ಕೊಟ್ಟಿಲ್ಲ ಅಂತ ಹೇಳಿದಿಲ್ಲ, ಅದಕ್ಕೋಸ್ಕರ ಹೇಳಿದ್ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ.
ನಾನು ಹೇಳ್ತೇನೆ ಅದ್ರ ನಾ ನೋಡಿ, ನಾನು ಬಯಸಾಗಿ ಮಾತಾಡ್ತಾ
ಯಾರ ಈಗ ಕುಮಾರಸ್ವಾಮಿ ಅವ್ರು ಬರ್ಬೇಕಾಯ್ತಾ ಈ ಭಾಗದಲ್ಲಿ? ಐವತ್ತು
ನೋಡಿ, I was a minister in Deve Gowda cabinet, I know. ನಾನು ಹೇಳಕ್ಕೆ ಬಿಡಿ ನನಗೆ,
ಈಗ ನೀವು ಬರ್ಬೇಕಾಯ್ತಾ ಕೊಪ್ಪಳ ಇಂಜಿನಿಯರ್ ಕಾಲೇಜ್ ತರೋದಕ್ಕೆ?
let ನನ್ ಬಿಡಿ.
ಹೇಳಿ, ನೀವು ಅರ್ಥ ಮಾಡಿ, ನಾವೇನ್ ಬೇಡ ಅಂತ
ನೋಡಿ
ಇಲ್ಲ ಸರ್, ಒಂದ್ ನಿಮಿಷ
ಇಟ್ಕೊಂಡಿದ್ದೀವಲ್ಲ.
ಅಧ್ಯಕ್ಷರೇ,
ಸರ್, ತಾವು ಅವ್ರ ಭಾಷಣ ಸರಿಯಾಗಿ ಕೇಳಿಲ್ಲ ಅನ್ಸುತ್ತೆ.
ನಾನು
ಬಹಳ ಸ್ಪಷ್ಟವಾಗಿ ಐತಿಹಾಸಿಕ ಹಿನ್ನೆಲೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ.
ನಾನ್ ಭಾಷಣ ಸರ್, ನಾನು ಭಾಷಣ ಕೇಳಿ ರೇ, ನಿಮ್ ತಂದೆ ಹತ್ರ ಮಾಡ್ಬೇಡಿ ಅಂತ
ಮುಂಬೈ ಕರ್ನಾಟಕ ಹೇಗಾಯ್ತು, ಕಲ್ಯಾಣ ಕರ್ನಾಟಕ ಹೇಗಾಯ್ತು, ಒಡೆಯರ್ ಹೇಗ್
ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ ಕೊಡ್ರಿ, ಬರ್ತ
ಮಾಡ್ಬೇಡಿ ಅಂತ ಇಟ್ಕೊಂಡಿಲ್ಲ, ನಾವು ಮಾಡ್ಬೇಡಿ ಅಂತ ಇಟ್ಕೊಂಡಿಲ್ಲ.
ಮಾಡಿದ್ರು. It has historical context, it has political context, it is sir, it has historical context, it has econo it has political context and economical context ಅಂತಾನೆ ಅವ್ರು ಹೇಳಿರೋದು.
ನೋಡಿ, ನಾನು ಅಲ್ಲಿಗೆ ಬರ್ತೇನೆ. Let me allow to speak ಅಧ್ಯಕ್ಷರೇ.
ಮುಂಬೈ ಕರ್ನಾಟಕದಿಂದ ಹಿಡ್ಕೊಂಡು ನಿಜಾಮ್ರಿಂದ ಹಿಡ್ಕೊಂಡು ಅನ್ಫಾರ್ಚುನೇಟ್ಲಿ ಮುಂಬೈ ಕರ್ನಾಟಕ ಏರಿಯಾಗಳು ಈ ಮುಂಬೈ ಪ್ರಾವಿನ್ಸಿನ ಅಂಚಿಗಿತ್ತು, ಇಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ.
ಅದೇ ಬರ್ತೇನೆ.
ನಾವೆಲ್ಲರೂ ನಿಜಾಮಿನ ಅಂಚಿನಲ್ಲಿ ಇದು ಕೊನೆಯ ಭಾಗದಲ್ಲಿ ಅಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಎಲ್ಲಿ ಕೇಂದ್ರಗಳಿತ್ತು, ಸಂಸ್ಥಾನ ಕೇಂದ್ರಗಳಿತ್ತು, ಹೈದರಾಬಾದ್ ಇರ್ಬೋದು, ಆ ಕಡೆ ಪುಣೆಗಳು ಇರ್ಬೋದು, ಇಲ್ಲಿ ಮೈಸೂರಿನಲ್ಲಿ, ಅಲ್ಲಿ ಡೆವಲಪ್ಮೆಂಟ್ ಆಗಿರೋದು ಸಹಜ.
ಏನು
ಆದ್ರೆ ಏಕೀಕರಣ ಆದ್ಮೇಲೆ ಈ ಐತಿ ಶತಮಾನದ ಐತಿಹಾಸಿಕ ಹಿನ್ನೆಲೆಯಲ್ಲೇ ನಮ್ಗೆ ತ್ರೀ ಸೆವೆಂಟಿ ಒನ್ ಸಿಕ್ಕಿದ್ದು.
ಹೋಮ್ ಮಿನಿಸ್ಟರ್,
ತ್ರೀ ಸೆವೆಂಟಿ ಒನ್ J ಸುಮ್ಮನೆ ಹಾಗೆ ಸಿಕ್ಕಿಲ್ಲ.
Home Minister,
We had to give our social indicators, we had to give our economic indicators, infrastructure indicators, health indicators. ಅದಾದ್ಮೇಲೆ ನಾವು ಬಂದಿರೋ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿರೋದು. ಸೊ ಐತಿಹಾಸಿಕ ಹಿನ್ನೆಲೆಯಲ್ಲಿ ಐವತ್ತು ವರ್ಷದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
And
ಸೊ ಈಗ ತ್ರೀ ಸೆವೆಂಟಿ ಒನ್ ಜೆ ಬಂದ್ಮೇಲೆ ನಾವು ಇಂಪ್ರೂವ್ ಆಗ್ತಾ ಇದೀವಿ.
ಆಗ್ಲಿ ಅಧ್ಯಕ್ಷರೇ,
ಇನ್ನ ನಮ್ಗೆ ಒಂದ್ ಒಂದ್ ದಶಕ ಬೇಕಾಗ್ಬಹುದು.
and
ಸೊ ಅದಕ್ಕೆ ಕಾಂಗ್ರೆಸ್
Rayareddy ಅವರು,
ಅಧ್ಯಕ್ಷರೇ,
ಏನ್ ಮಾಡಿದೆ, ಜೆ ಡಿ ಎಸ್ ಬಂದಿದೆ ಮಾಡಿದೆ ಅಂತ ಹೇಳಲಿಕ್ಕೆ ಅಸಾಧ್ಯ ಅದು.
ನಾನು ಹೇಳಿಲ್ಲಪ್ಪ, ನಿಮ್ ತಂದೆಯರೇ ಇದ್ರಲ್ಲ ಯಾಕೆ ಮಾಡ್ಲಿಲ್ಲ?
ರೇ ಒಂದ್ ನಿಮಿಷ ರೀ.
ರೀ ಮಾಡಿದೀವ್ರಿ, ತ್ರೀ ಸೆವೆಂಟಿ ಒನ್ ನಾವೇ ಮಾಡಿದ್ದು.
ನಾವು ಮಾಡ್ಬೇಡಿ ಅಂತ ಇಟ್ಕೊಂಡಿದ್ವ, ನಾವೇನಾದ್ರು ಮಾಡ್ಬೇಡಿ ಅಂತ ಇಟ್ಕೊಂಡಿದ್ವಪ್ಪ?
What we have done, what we have done, what we have done ಹೇಳ್ತೇನೆ
ನಾವ್ ಯಾವಾಗ ಮಾಡ್ಬೇಡ ನೋಡಿ sir. ಮಲ್ಗಿರೋರ್ಗೆ ಎಬ್ಬಿಸ್ಬೋದು, ಮಲ್ಗಿರೋರ್ ಹತ್ರ
ಇಟ್ಕೊಂಡಿಲ್ಲ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾಟಕ ಮಾಡ್ತಾ ಇದ್ರೆ ಏನ್ ಮಾಡಕ್ಕಾಗ್ತದೆ?
ಈಗ ರಾಯರೆಡ್ಡಿ ಒಂದು ಈಗ ಒಂದು ತಮ್ಮ ಇದು ನನ್ನೊಂದು ಸಜೆಷನ್, ಮೈ ಮೈ ನನ್ನ ಥಿಂಕಿಂಗ್ ವೈ ಲಿಟಲ್ ಬ್ಯಾಕ್ವರ್ಡ್ ಅಂತ ಹೇಳಿದ್ರೆ, see, in our places Land Reforms Act was actively implemented, so all got the land, they become little financial strong ಏನೋ ಮಾಡಿಕೊಂಡು ಹೋದ್ರು.
ನಮ್ಮಲ್ಲೂ ಆಗಿದೆ.
In North Kannada, in your place, land reforms not actively ಸರಿಯಾಗಿ, I feel so.
No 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 no, ಇಲ್ಲ, ತಮ್ಗೆ ಸರಿಯಾದ ಮಾಹಿತಿ ಇಲ್ಲ. We are all the land losers. ಇಲ್ಲೇ ಕೂತಿದ್ದಾರೆ ಸೆವರಲ್.
ಒಂದ್ ಒಂದ್ ರಾಯರೆಡ್ಡಿ ಅವ್ರು ಇಲ್ದಾದ್ರೆ ರಾಯರೆಡ್ಡಿ ಅವ್ರು ಇಲ್ಲಾದ್ರೆ ಈ ಹೈದರಾಬಾದ್ ಕರ್ನಾಟಕ ಏರಿಯಾ, ಮುಂಬೈ ಕರ್ನಾಟಕ ಏರಿಯಾ, ನೀವು ಹಿಂದುಳಿಕೆ ದೃಷ್ಟಿಯೊಳಗೆ ಮಾತನಾಡುವಾಗ ಇವು ಕಂಪ್ಯಾರಬಲ್ ಅಲ್ವಾ ಅಲ್ಲ.
ಆದರೆ ಪೋಸ್ಟ್ ರಿಆರ್ಗನೈಸೇಷನ್, ಕರ್ನಾಟಕ ಏಕೀಕರಣದ ನಂತರ ನಮ್ಮ ಮುಂಬೈ ಕರ್ನಾಟಕ ಪ್ರಾಂತ ಹಿಂದುಳುವಿಕೆ ಜಾಸ್ತಿ ಆಕೋತ ಹೋತು when compare to old Mysore area. Fortunately, we must again remember Mister Kharge, Mister Dharam Singh, they got three seventy one. ಆ ಮುನ್ನೂರ ಎಪ್ಪತ್ತೊಂದನೇ ಕಲಂನ ವಿಶೇಷ ಸ್ಥಾನಮಾನ ಏನು ಸಿಕ್ತು, ಈಗ ಅವರಿಗೆ ಐದಾರು ವರ್ಷದೊಳಗೆ ಅಭಿವೃದ್ಧಿಯ ಸಂಪೂರ್ಣ ಶೆಕೆ, ಪ್ರತಿಫಲ, ಲಾಭ ಎಲ್ಲ ತಟ್ತಿದೆ. ನಮಗೆ ಅಂಥದ್ದು ಯಾವುದೂ ಲಾಭ ತಟ್ಟಲಿಲ್ಲ. ಹಾಗಾಗಿ ಮುಂಬೈ ಪ್ರಾಂತ ಮೊದಲು ಏಕೀಕರಣ.